ಇನ್ನು ದೆಹಲಿಯಲ್ಲಿ ಸಿಎಂ ಕುರ್ಚಿಗಾಗಿ ಡಿಸಿಎಂ DK Shivakumar ಅವರು ಶತಪ್ರಯತ್ನ ಮಾಡ್ತಾ ಇದ್ದಾರೆ. Rahul Gandhi ಅವರನ್ನ ಭೇಟಿಯಾಗೋದಕ್ಕೆ ಚಡಪಡಿಸ್ತಾ ಇದ್ದಾರೆ. ಆದರೆ Rahul Gandhi ಅವರನ್ನ ಭೇಟಿಯಾಗೋದಕ್ಕೆ ಅವಕಾಶ ಸಿಗ್ತಾ ಇಲ್ಲ. ನಿನ್ನೆ ಕೂಡ Rahul Gandhi ಅವರನ್ನ ಭೇಟಿ ಆಗೋದಕ್ಕೆ ಪ್ರಯತ್ನ ಮಾಡಿದ್ರು. ಆದರೆ D C M D K ಶಿವಕುಮಾರ್ಗೆ Rahul Gandhi ಅವರು ಸಿಗಲೇ ಇಲ್ಲ. ನಿನ್ನೆ ಎ ಐ ಸಿ ಸಿ ಅಧ್ಯಕ್ಷರನ್ನ ಭೇಟಿ ಮಾಡಿದ್ರು. ಎ ಐ ಸಿ ಸಿ ಅಧ್ಯಕ್ಷರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ರು. ತಮ್ಮ ಮನದ ಇಂಗಿತವನ್ನ ವ್ಯಕ್ತಪಡಿಸಿದ್ರು. ಸಿ ಎಂ ಆಗುವಂತಹ ವಿಚಾರವನ್ನ, ಆಸೆಯನ್ನ ಬಿಚ್ಚಿಟ್ರು. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಲ್ಲಿಂದ ನೇರವಾಗಿ Rahul Gandhi ಅತ್ತ ಬೊಟ್ಟು ಮಾಡಿ ತೋರಿಸಿದ್ದಾರೆ. ಮೊದಲು Rahul Gandhi ಅವ್ರ ಜೊತೆ ಮಾತನಾಡಿ, Rahul Gandhi ಅವರ ಮನವೊಲಿಸಿ, Rahul Gandhi ಅವರು ಏನು ಹೇಳ್ತಾರೆ ಅದನ್ನ ಮೊದಲು ಕೇಳಿ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಲಹೆ ಕೊಟ್ಟರು. ಹೀಗಾಗಿ Rahul Gandhi ಅವರನ್ನ ಭೇಟಿಯಾಗೋದಕ್ಕೆ ಅಂತ ಸಾಕಷ್ಟು ಪ್ರಯತ್ನ ಮಾಡಿದ್ರಾದರೂ D C M D K ಶಿವಕುಮಾರ್ಗೆ Rahul Gandhi ಅವರು ಭೇಟಿ ಆಗಲೇ ಇಲ್ಲ. ಹೀಗಾಗಿ D C M D K Shivakumar ಅವರ ಸಿ ಎಂ ಆಗುವಂತಹ ಆಸೆಗೆ ಮತ್ತೆ ತಣ್ಣೀರೆರಿಸ್ತಾ ಹೈಕಮಾಂಡ್ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಇನ್ನು ಮತ್ತೊಂದೆಡೆ D C M D K Shivakumar ಅವರ ಆಪ್ತರು ದೆಹಲಿಗೆ ಪರೇಡ್ ನಡೆಸೋದಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ. Rahul Gandhi ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸುವಂತಹ ಸಾಧ್ಯತೆ ಇದೆ. ಜೊತೆಗೆ D C M D K Shivakumar ಅವರಿಗೂ ಕೂಡ ಒಂದಿಷ್ಟು ಕಾಲದವರೆಗೆ ಅವಕಾಶ ಮಾಡಿಕೊಡ್ಬೇಕು, ಅವರಿಗೂ ಕೂಡ ಸಿ ಎಂ ಆಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಬೇಡಿಕೆ ಇಡುವಂತಹ ಸಾಧ್ಯತೆ ಇದೆ. ಇನ್ನು ಹೈಕಮಾಂಡ್ ನಾಯಕರು ಯಾವ ರೀತಿಯಾಗಿ ಹೇಳ್ತಾರೆ ಅದೇ ರೀತಿಯಾಗಿ ನಡೆಯುತ್ತೆ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಈಗಾಗಲೇ ಸಿಗ್ನಲ್ ಕೊಟ್ಟಾಗಿದೆ. ಮತ್ತೊಂದೆಡೆ ಕೆ ಸಿ ವೇಣುಗೋಪಾಲ್ ಅವರನ್ನು ಕೂಡ ಭೇಟಿಯಾಗೋದಕ್ಕೆ ಪ್ರಯತ್ನ ಮಾಡಿದ್ರೂ ಕೂಡ ಅವರಿಂದ ಸರಿಯಾದಂತಹ ಒಂದು ಪ್ರತಿಕ್ರಿಯೆ ಸಿಕ್ಕಿಲ್ಲ ಅನ್ನೋ ಮಾಹಿತಿಗಳು ಇದ್ದಾವೆ. ಹೀಗಾಗಿ D C M D K Shivakumar ಅವರ ಸಿಎಂ ಆಸೆ ಕನಸಾಗಿಯೇ ಉಳಿಯುತ್ತಾ ಅನ್ನೋ ಪ್ರಶ್ನೆ ಈಗ ಕಾಡ್ತಾ ಇರುವಂಥದ್ದು. ಇನ್ನು ದೆಹಲಿಯಲ್ಲಿ ಬೆಳವಣಿಗೆಗಳು ಏನಾಗತ್ತೆ ಅನ್ನುವಂಥದ್ದನ್ನ ನೋಡಿಕೊಂಡು Congress ನಲ್ಲಿ ಸ್ಫೋಟ ಶುರುವಾಗುತ್ತಾ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ನಾಯಕತ್ವ ಬದಲಾವಣೆ ಮಾಡಲೇಬೇಕು ಅಂತ DK Shivakumar ಅವರು ಪಟ್ಟು ಹಿಡಿದಿದ್ದಾರೆ. Rahul Gandhi ಅವರನ್ನ ಭೇಟಿಯಾಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ದೆಹಲಿಯ ವಿದ್ಯಮಾನಗಳ ನಂತರ ಡಿಕೆಶಿ ಅವರ ಆಪ್ತರು ಮುಂದಿನ ನಡೆಯನ್ನ ಅನುಸರಿಸಲಿದ್ದಾರೆ. ದೆಹಲಿಗೆ ತೆರಳಿ ಹೈಕಮಾಂಡ್ ಮುಂದೆ ತಮ್ಮ ಆಸೆಯನ್ನ ಬಿಚ್ಚಿಡಲಿದ್ದಾರೆ. ಬಸವರಾಜ್ ಶಿವಗಂಗಾ ಅವರ ನೇತೃತ್ವದಲ್ಲಿ ಶಾಸಕರು ತೆರಳಲಿದ್ದಾರೆ. ಡಿಕೆ ಶಿವಕುಮಾರ್ಗೆ ಸಿಎಂ ಕುರ್ಚಿ ನೀಡುವಂತೆ ಒತ್ತಡ ಹೇರುವ ಸಾಧ್ಯತೆ ಇದೆ. ಒಂದು ವಾರದ ಬಳಿಕ ಮುಂದಿನ ನಡೆ ಅಂತ ಶಿವಗಂಗಾ ಅವರು ಹೇಳಿದ್ರು. ಹೀಗಾಗಿ ಶಿವಗಂಗಾ ಅವರ ನೇತೃತ್ವದಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗೋದಕ್ಕೆ ಪರೇಡ್ ನಡೆಸ್ತಾರ ನಾಯಕರು ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಎದುರಾಗ್ತಾ ಇರುವಂಥದ್ದು. ಹೀಗಾಗಿ ಹೈಕಮಾಂಡ್ ಈಗ ಏನು ನಿರ್ಧಾರ ಕೈಗೊಳ್ಳುತ್ತೆ, DK Shivakumar ಅವರು ದೆಹಲಿಗೆ ತೆರಳಿದ್ದಾರೆ, ಹೀಗಾಗಿ ಅವರಿಗೇನು ಸಂದೇಶ ರವಾನೆ ಮಾಡ್ತಾರೆ ಅದನ್ನು ನೋಡಿಕೊಂಡು ಮುಂದಿನ ನಡೆ ಅಂತ ಈಗ ಶಿವಗಂಗಾ ಅವರು ಕೂಡ ಹೇಳಿದ್ದಾರೆ. ಹೀಗಾಗಿ Congress ಪಕ್ಷದಲ್ಲಿ ಈಗ ಹೈಕಮಾಂಡ್ ನಾಯಕರು ಏನು ನಿರ್ಧಾರ ಕೈಗೊಳ್ತಾರೆ, ಒಂದು ವೇಳೆ ಡಿ ಕೆ ಶಿವಕುಮಾರ್ಗೆ ಕೊಡದೆ ಕೊಟ್ಟರೂ ಆಯಿತು, ಕೊಡದೇ ಇದ್ರೂ ಆಯಿತು, ದೆಹಲಿಯಲ್ಲಿ ಆಗುವಂತಹ ಬೆಳವಣಿಗೆಗಳನ್ನು ನೋಡಿಕೊಂಡು ಮುಂದಿನ ನಡೆ ಯಾವ ರೀತಿಯಾಗಿ ಇರಬೇಕು ಅನ್ನುವಂಥದ್ದನ್ನು ಅನುಸರಿಸಲಿದ್ದಾರೆ ನಾಯಕರು. ಹೀಗಾಗಿ ರಾಜ್ಯ Congress ನಲ್ಲಿ ನಾಯಕರ ನಡುವೆ ಅಸಮಾಧಾನ ಸ್ಫೋಟವಾಗುತ್ತಾ ಅನ್ನುವಂತಹ ವಿಚಾರ ಈಗ ಪ್ರಶ್ನಾರ್ಥಕವಾಗಿ ಕಾಡ್ತಾ ಇರುವಂಥದ್ದು. ಇನ್ನು Congress ನ ಹೈಕಮಾಂಡ್ ನಾಯಕರ ಒಂದು ನಿರ್ಧಾರ ಏನಾಗಿರುತ್ತೆ, DK Shivakumar ಅವರ ಬೆಂಬಲಿಗರು ಯಾವ ನಡೆಯನ್ನು ಅನುಸರಿಸ್ತಾರೆ ಕಾದ್ ನೋಡಬೇಕಾಗತ್ತೆ.